Friends, welcome to our YouTube channel. ನೋಡಿ, ರಾಜ್ಯ ಸರ್ಕಾರದ ನೇಮಕಾತಿಯಲ್ಲಿ ಪರ್ಟಿಕ್ಯುಲರ್ಲಿ 3A ಮತ್ತು 3B ಅಭ್ಯರ್ಥಿಗಳಿಗೆ ಒಂದು ಅನ್ಯಾಯ ಆಗ್ತಾ ಇರೋದು ಕಂಡು ಬರ್ತಾ ಇದೆ. KAS 384 ಪೋಸ್ಟ್ಗಳನ್ನು ನೋಡಿದಾಗ ಮತ್ತು ವಿಲೇಜ್ ಅಕೌಂಟೆಂಟ್ ರೀಸೆಂಟಾಗಿ ತುಂಬಿದಂಥ 1000 ಪೋಸ್ಟ್ಗಳಲ್ಲಿ ಕೂಡ ಈ ಜಾತಿಗಳ ಅಭ್ಯರ್ಥಿಗಳಿಗೆ ಹೆಚ್ಚು ಸೀಟ್ಗಳು ಸಿಗ್ತಾ ಇಲ್ಲ ಅನ್ನುವಂಥ ಕೂಗು ಕೇಳಿ ಬರ್ತಾ ಇದೆ. ಗೈಸ್, ಈ ಥರದ ಸಮಸ್ಯೆ ಐತ್ಲ, ನನಗನ್ನಿಸ್ತೈತಿ ಎಲ್ಲಿವರೆಗೂ ಭಾರತದೊಳಗೆ ಈ ಮೀಸಲಾತಿ ವ್ಯವಸ್ಥೆ ಇರ್ತೈತಿ ಅಲ್ಲಿವರೆಗೂ ಈ ಸಮಸ್ಯೆಗೆ ಎಂಡೇ ಇಲ್ಲ. ಆ್ಯಂಡ್ ಡೆಫಿನೆಟ್ಲಿ ನನಗನ್ಸುತ್ತೆ, ಮೊದಲೇ ನಾನು I am making it clear guys, ಎಲ್ಲರಿಗೂ ಕೂಡ ಇದು ಒಳ್ಳೆಯದು ಅಂತ ಅನಿಸುತ್ತೆ. ನಮ್ಮ ದೇಶಕ್ಕೆ ಒಬ್ಬರು ಪ್ರೈಮ್ ಮಿನಿಸ್ಟರ್ ಬೇಕಾಗಿದ್ದಾರೆ ಆ್ಯಂಡ್ ನಮ್ಮ ರಾಜ್ಯಕ್ಕೆ ಒಬ್ಬರು CM ಬೇಕಾಗಿದ್ದಾರೆ. ಅವ್ರು ಏನು ಹೇಳಬೇಕು ಅಂದರೆ, ಅವರು ಏನು ಹೊಸ ನಿಯಮವನ್ನು ತರಬೇಕು ಅಂದರೆ, ಯಾರು ಬಡವರಿದ್ದಾರೆ, ಓಕೆ, ಬಡವರು ಯಾವುದೇ ಜಾತಿಯವರಾಗಿರಲಿ, ಯಾರು ಬಡವರಿದ್ದಾರೆ, ಆರ್ಥಿಕವಾಗಿ ಹಿಂದುಳಿದಿದ್ದಾರೆ ಅಂಥವ್ರಿಗೆ ಮೀಸಲಾತಿಯನ್ನು ಕೊಡ್ತದೆ. ಉಳ್ಕಿದ ಯಾವುದೇ ಕಾರಣದಿಂದ ನಾವು ಮೀಸಲಾತಿಯನ್ನು ಕೊಡೋದಿಲ್ಲ, ಓನ್ಲಿ ಬಡವರಿಗೆ ಮಾತ್ರ ಮೀಸಲಾತಿಯನ್ನು ಕೊಡ್ತೀವಿ ಅಂತ ಅನೌನ್ಸ್ ಮಾಡುವಂಥ ಪ್ರೈಮ್ ಮಿನಿಸ್ಟ್ರು ಅಂತ ಆ ಒಂದು ಉದ್ದೇಶವನ್ನು ಹೊಂದಿರುವಂಥ ನಾಯಕರ ಅವಶ್ಯಕತೆ 78 ವರ್ಷ ಆದಮೇಲೆ, ಸ್ವತಂತ್ರ ಬಂದ ಮೇಲೂ ಕೂಡ ನಮಗೆ ಯಾರೂ ಸಿಗ್ತಾ ಇಲ್ಲ ಅಂದರೆ it is so unfortunate. ಬರೀ ನಮ್ಮ ರಾಜಕಾರಣ ಇವತ್ತಿನವರೆಗೂ ಜಾತಿ ಧರ್ಮ ಆಧಾರಿತವಾಗಿದೆ. ಸೊ ಹಾಗಾಗಿ ಅಭಿವೃದ್ಧಿ ಕಡೆಗೆ ಗಮನವನ್ನು ಹರಿಸ್ತಾ ಇಲ್ಲ. ಅವೈಜ್ಞಾನಿಕ ರೋಸ್ಟರ್ ಪದ್ಧತಿ ನೋಡ್ರಿ, ಈಗಿರುವಂಥ ಒಂದು ಮೀಸಲಾತಿಯನ್ನು ಹೆಂಗೆ ಹಂಚಲಾಗಿದೆ. SC ಜಾತಿಗಳಿಗೆ 17% ಆ್ಯಂಡ್ SC ST ಜಾತಿಗಳಿಗೆ 7.5%, okay, and 2A category 1, category 2B, 3A ಈ ಥರ ಹಂಚಿಕೆ ಮಾಡಿರೋದು ಸರ್ವೇ ಸಾಮಾನ್ಯವಾಗಿದೆ. ಆದರೆ 384 KAS ಹುದ್ದೆಗಳಲ್ಲಿ 3A ಮತ್ತು 3Bಗೆ ನಾರ್ಮಲಿ ಏನಾಗುತ್ತೆ, ರೋಸ್ಟರ್ ವೈಸ್ ನಾವು ಡಿಸ್ಟ್ರಿಬ್ಯೂಟ್ ಮಾಡಿದಾಗ, ವರ್ಗಗಳಿಗೆ ಡಿಸ್ಟ್ರಿಬ್ಯೂಟ್ ಮಾಡಿದಾಗ ನೋಡಿ, SC ಜನಾಂಗದವರಿಗೆ 72 ಹುದ್ದೆಗಳಿದ್ರೆ ST ಅವರಿಗೆ 33 ಹುದ್ದೆಗಳಿದ್ದಾವೆ, 2Aದವರಿಗೆ 47 ಇದ್ದಾವೆ, ಕ್ಯಾಟಗರಿ 1 ಅವರಿಗೆ 25 ಇದ್ದಾವೆ ಆ್ಯಂಡ್ 2Bದವ್ರಿಗೂ ಕೂಡ 14 ಇದ್ದಾವೆ. ಆದರೆ ಹೈಯೆಸ್ಟ್ ಪಾಪ್ಯುಲೇಷನ್ ಇರೋದು ಈ ಒಂದು 3B ಕ್ಯಾಟಗರಿಯಲ್ಲಿ. ಕರ್ನಾಟಕದೊಳಗೆ ಅತಿ ಹೆಚ್ಚು ಜನಸಂಖ್ಯೆ ಇರೋದೇ ಈ ಒಂದು 3B category, okay. And ಈ ಈವನ್ 3A ಮತ್ತು ಈ 3B ಕ್ಯಾಟಗರಿಗಳಿಗೆ ಹೆಚ್ಚು ಜನಸಂಖ್ಯೆ ಇದೆ. ಆದರೆ ಕೊಟ್ಟಿರುವಂಥ ಮೀಸಲಾತಿಯನ್ನು ನೋಡ್ರಿ, 4% ಮೀಸಲಾತಿ, 7 ಹುದ್ದೆಗಳು 3Aಗೆ ಬಂದಿದ್ದಾವೆ. ಆ್ಯಂಡ್ 5% ಮೀಸಲಾತಿ 7 ಹುದ್ದೆಗಳು 3Bಗೆ ಬಂದಿದ್ದಾವೆ. ಅಷ್ಟೇ ಅಲ್ಲ, ಈವನ್ ವಿಲೇಜ್ ಅಕೌಂಟೆಂಟ್ ಈ ಒಂದು ಎಕ್ಸಾಮಲ್ಲಿ ಇದನ್ನು ಏನು ರೋಸ್ಟರ್ ವ್ಯವಸ್ಥೆನ ರೆಡಿ ಮಾಡಿದ್ದಾರೆ. ನಾರ್ಮಲಿ ಏನು ಮಾಡಬೇಕು, 1,000 ಪೋಸ್ಟ್ ಇದಾವ, ಈ 1,000 ಪೋಸ್ಟ್ಗಳಲ್ಲಿ ಯಾವ ಯಾವ ಜಾತಿಗಳಿಗೆ 17% SC ಅವರಿಗೆ ಎಷ್ಟು ಬರ್ತವೆ ಆ್ಯಂಡ್ ST ಅವರಿಗೆ ಎಷ್ಟು ಬರ್ತವೆ, ಈ ಥರ ಡಿಸ್ಟ್ರಿಬ್ಯೂಟ್ ಮಾಡಬೇಕಿಲ್ಲೋ ಈ 1001 ಪೋಸ್ಟ್ಗಳಲ್ಲಿ. ಆದರೆ ವಿಲೇಜ್ ಅಕೌಂಟೆಂಟ್ ಎಕ್ಸಾಮ್ ಒಳಗೆ ಏನು ಮಾಡಿದ್ದಾರೆ ಗೊತ್ತು ಗೈಸ್, ಅವರು ಈ ಒಂದು ಡಿಸ್ಟಿಕ್ ವೈಸ್ ಆ ಹುದ್ದೆಗಳನ್ನು ಡಿವೈಡ್ ಮಾಡಿದ್ದಾರೆ. ಡಿಸ್ಟಿಕ್ ವೈಸ್ ಹುದ್ದೆಗಳನ್ನ ಡಿವೈಡ್ ಮಾಡಿದ್ರಿಂದ ಏನಾಗಿದೆ ಗೊತ್ತಾ? ನೋಡ್ರಿ ಹೆಂಗಾಗಿದೆ. ಸೊ ಇಲ್ಲಿ ಹುದ್ದೆಗಳಿದಾವೆ, ಆಮೇಲೆ ಟೋಟಲ್ ಹುದ್ದೆಗಳ ಸಂಖ್ಯೆ ಇದ್ದಾವೆ, ಹಂಚಿಕೆ ಆಗಬೇಕಾದ ಹುದ್ದೆಗಳಿದಾವೆ. ಓಕೆ, 3A category ಅವರಿಗೆ 4% ಮೂಲಕ ಅಂದರೆ ಹಂಚಿಕೆ ಆಗಬೇಕಾದಂಥ 1,000 ಹುದ್ದೆಗಳಲ್ಲಿ 31, ಓಕೆ, 31 ಹಂಚಿಕೆ ಆದಂಥ ಹುದ್ದೆಗಳು ಆಗಿದ್ದಾವೆ. 31 ಜನರಿಗೆ ಜಾಬ್ ಸಿಕ್ಕಿದೆ, ಆದರೆ ಸಿಗಬೇಕಾಗಿದ್ದು 40 ಜನರಿಗೆ. ಓಕೆ, ಇದನ್ನು ಜಿಲ್ಲಾವಾರು ಹಂಚಿಕೆ ಮಾಡಿದರೆ ಅದಕ್ಕೆ ಈ ಥರ ಆಗಿದೆ ಅಂತ ಒಂದು ಕೂಗು ಕೇಳಿ ಬರ್ತಾ ಇದೆ. 3Bಗೆ 5% 1000 ಒಳಗೆ 34 ಹುದ್ದೆಗಳನ್ನ ಕೊಟ್ಟಿದ್ದಾರೆ, ಆದರೆ ಕೊಡಬೇಕಾಗಿದ್ದು 50 ಹುದ್ದೆಗಳು. ಈ ಥರ ಈ 3A ಮತ್ತು 3B ವಿದ್ಯಾರ್ಥಿಗಳಿಗೆ ಅನ್ಯಾಯ ಆಗ್ತಾ ಇದೆ. ಈವನ್ ಅಪ್ಕಮಿಂಗ್ ಪೊಲೀಸ್ ಕಾನ್ಸ್ಟೇಬಲ್ ಏನು ಜಿಲ್ಲಾವಾರು ಹಂಚಿಕೆನ ಬಿಟ್ಟಾರಲ್ಲ, ಈ ರೋಸ್ಟರ್ ವ್ಯವಸ್ಥೆ ಏನ್ರೆ ಕರೆಕ್ಟ್ ಮಾಡಲಿಲ್ಲ ಅಂದ್ರೆ ಈವನ್ PC ಪರೀಕ್ಷೆ ಒಳಗೂ ಕೂಡ ಈ ಒಂದು 3A ಮತ್ತು 3B ಅಭ್ಯರ್ಥಿಗಳಿಗೆ ಡೆಫಿನೆಟ್ಲಿ ಓಕೆ ಮೋಸ ಆಗುತ್ತೆ. ಆ್ಯಂಡ್ ನಮ್ಮ ರಾಜಕಾರಣಿಗಳು ಹೆಂಗದಾರಂದ್ರೆ ಇವತ್ತು ಎಲೆಕ್ಷನ್ ಒಳಗೂ ಗೆಲ್ಲೋವರೆಗೂ ಅವ್ರಿಗೆ ನಮ್ಮ ಜಾತಿ ಆ ಜಾತಿ ನಮ್ಮ ಜಾತಿ ಅವ್ರು ಕಾಪಾಡ್ತೀವಿ ಅಂತ ಹೇಳ್ತಾರೆ. ಒಂದನೇದು ಅನ್ಪಡ್ ಪೊಲಿಟಿಷಿಯನ್ಸ್ ಇದ್ದಾರೆ, ಅವ್ರಿಗೆ ಇಷ್ಟೆಲ್ಲ ರೋಸ್ಟರ್ ಸಿಸ್ಟಮ್ ಒಳಗೆ ಏನು ಬದಲಾವಣೆ ಆಗುತ್ತೆ, ಸಿ ಇದು ಅವ್ರ ಕೆಲಸ ಆ್ಯಕ್ಚುಲಿ ಹೆಂಗೆ ಹಂಚಿಕೆ ಮಾಡ್ತಿದ್ದಾರೆ, ಆಮೇಲೆ ಏನು ಮಾಡ್ತಿದ್ದಾರೆ, ನೂರಾರು ಕೋಟಿ ರೂಪಾಯಿ ದುಡ್ಡು ಮಾಡ್ತಾರೆ, ಸಾವಿರಾರು ಕೋಟಿ ರೂಪಾಯಿ ದುಡ್ಡು ಮಾಡ್ತಿದ್ದಾರೆ. ಆದರೆ ಈ ಒಂದು ವಿಷಯಗಳನ್ನ ಹೇಳಲಿಕ್ಕೆ ಕೇಳಲಿಕ್ಕೆ ಯಾರನ್ನೋ ಎಕ್ಸ್ಪರ್ಟ್ಸ್ಗಳನ್ನ ಇಟ್ಕೊಳಕ್ಕೆ ಬರೋಂಗಿಲ್ವ? ಆಮೇಲೆ ಆ ರೌಡಿ PAಗಳನ್ನ ಇಟ್ಕೊಂಡು ಅಡ್ಡಾಡ್ತಾರೆ. ಓಕೆ, ಸೊ ಅವರು ಇವ್ರ ಹೆಸರು ಹೇಳಿ ಜನರನ್ನ ಸುಲಿಗೆ ಮಾಡ್ತಾರೆ. ಅದ್ರ ಬದಲಿ ಸಮಾಜಕ್ಕೆ ಉಪಯೋಗ ಆಗುವಂಗೆ ರೋಸ್ಟರ್ ವ್ಯವಸ್ಥೆ ಏನಾಗ್ತಾ ಇದೆ, ಮೀಸಲಾತಿ ಒಳಗೆ ಏನು ಬದಲಾವಣೆ ತರ್ತಿದೆ, ವಿದ್ಯಾರ್ಥಿಗಳಿಗೆ ಏನು ಸಮಸ್ಯೆ ಆಗ್ತಾ ಇದೆ, ಸೊ ಈ ಥರದ ಕೆಲಸವನ್ನು ಯಾಕೆ ಮಾಡಂಗಿಲ್ಲ? ಘಟಕವಾರು ವರ್ಗಾವಣೆ ಮಾಡುವುದರಿಂದ ಓಕೆ ಮೀಸಲಾತಿಯು ಸಂವಿಧಾನದ ವಿರುದ್ಧವಾಗಿದೆ. ಓವರ್ ಆಲ್ ಪೋಸ್ಟ್ಗಳು ಫಾರ್ ಎಕ್ಸಾಂಪಲ್ 4000 ಪೋಸ್ಟ್ ಅದಾವಂದ್ರೆ 4000 ಪೋಸ್ಟ್ ಒಳಗೆ ಯಾವ್ಯಾವ ಜಿಲ್ಲೆಗಳಿಗೆ ಅಂದರೆ ಯಾವ ಜಾತಿಯವರಿಗೆ ಎಷ್ಟು ಪೋಸ್ಟ್ ಬರಬೇಕು ಅಂತ ಡಿವಿಷನ್ ಮಾಡಬೇಕು. ಅಥವಾ ಈ ಜಿಲ್ಲೆ ಒಳಗೆ 30 ಪೋಸ್ಟ್ ಅದಾವ ಅಂದ್ರೆ ಅದ್ರೊಳಗೆ ಒಂದು ಪೋಸ್ಟ್ ಇವ್ರಿಗೆ ಕೊಡು ಅಂತ ಡಿಸೈಡ್ ಮಾಡಬೇಕು. That is wrong. Okay, ಸಂವಿಧಾನಕ್ಕೆ ವಿರುದ್ಧವಾಗಿದೆ. ರಾಜ್ಯವಾರು ಮೀಸಲಾತಿ ವರ್ಗಾವಣೆ ಮಾಡಿ ಓಕೆ, ಘಟಕವಾರು ರೋಸ್ಟರ್ ಬಿಂದು ನೀಡದಂತೆ ಇದನ್ನು ನೋಡಬೇಕು. ಇದೇ ಥರ ಮುಂದುವರೆದ್ರೆ ದೇಶ ಬಿಟ್ಟು ಪಲಾಯನ ಮಾಡ್ತಾರೆ ಭಾಳ ಜನ. ಆಲ್ರೆಡಿ ಭಾಳ ಜನ ಹೊಂಟಿದ್ದಾರೆ. ಎದಕ್ಕಂದರೆ ಯಾರು ಟ್ಯಾಲೆಂಟೆಡ್ ಇದ್ದಾರೆ, ಈ ಮೀಸಲಾತಿ ವ್ಯವಸ್ಥೆಯಿಂದಾಗಿ ಅವರು ಈ ದೇಶದೊಳಗೆ ಇರೋಕ್ಕೆ ಇಷ್ಟಪಡೋದಿಲ್ಲ. ಓಕೆ, ಯಾಕಿರಬೇಕು ಅಂತ ಹೇಳ್ತಾರೆ. ಸೊ ಮೀಸಲಾತಿ ಎಸ್ ಮುಂದುವರಿಸುವಂಥ ಅವಶ್ಯಕತೆ ಇದೆ. 10 ವರ್ಷ ಸಂವಿಧಾನ ಜಾರಿಗೆ ಬಂದ 10 ವರ್ಷದವರೆಗೂ ಮಾತ್ರ ಇಡಬೇಕು ಅಂತ ಇತ್ತು. ಆದರೆ ಮೀಸಲಾತಿ ಕೊಡ್ತಾ ಇರುವುದರ ಉದ್ದೇಶ ಪೂರ್ಣವಾಗ್ತಾ ಇಲ್ಲ. ಹಿಂದುಳಿದವರಿಗೆ ಮೀಸಲಾತಿ ಸಿಗ್ಬೇಕು ತಾನೆ. ಭಾಳ ಸರ್ತಿ ಯಾರು ಮುಂದುವರೆದಿದಾರೋ ಆ ಹಿಂದುಳಿದವರಿಗೂ ಯಾರು ಮುಂದುವರೆದಿದ್ದಾರೋ ಅಂಥವ್ರು ಮಾತ್ರ ಮೀಸಲಾತಿ ಉಪಯೋಗವನ್ನು ತಗೋತಿದ್ದಾರೆ. ಓಕೆ, ಸೊ ಇದು ಕೂಡ ಒಂದು ಸಮಸ್ಯೆ ಇದೆ. ಆ್ಯಂಡ್ ಮೀಸಲಾತಿ ಉಪಯೋಗವನ್ನು ತೆಗೆದುಕೊಳ್ಳಿಕ್ಕೆ ಅವೇರ್ನೆಸ್ ಬೇಕು. ಆ ಅವೇರ್ನೆಸ್ ಇಲ್ಲದೆ ಇರುವಂಗಾಗಿದೆ ಗೈಸ್. ಸೊ ನೀವೇ ಹೇಳ್ರಿ, ಯಾರ್ಯಾರೆಲ್ಲ ರಿಸರ್ವೇಷನ್ ಇದನ್ನು ಯಾರ್ಯಾರೆಲ್ಲ ಅಬ್ಸರ್ವ್ ಮಾಡ್ತಿದ್ರಿ, ಯಾರ್ಯಾರೆಲ್ಲ ಓದ್ತಾ ಇದ್ದೀರಿ, yes, it is a demand. Okay, so ಏನು ತಪ್ಪಾಗಿದೆ ಇದನ್ನು ಅಟ್ಲೀಸ್ಟ್ ಮುಂದಿನ ಒಂದು ರಿಕ್ರೂಟ್ಮೆಂಟಲ್ಲಿ ಅವರು ಕರೆಕ್ಟ್ ಮಾಡಬೇಕು. ಓಕೆ, ಸೊ ನೋಡ್ರಿ, KAS Kalyana Karnataka 77 ಹುದ್ದೆಗಳಲ್ಲಿ ಇವ್ರಿಗೆ 0 ಹುದ್ದೆಗಳಿದ್ದಾವೆ. ಯಾರ್ಯಾರಿಗೆ? 3A ಮತ್ತು 3Bಗೆ. ಯಾಕೆ ಅಲ್ಲಿ ಅದ್ರ ಪಾಪ್ಯುಲೇಷನೇ ಇಲ್ವಾ? ಸೊ 3A ಮತ್ತು 3B ಅಲ್ಲಿ ಮೇಜರ್ಲಿ ಯಾರು ಬರ್ತಾರೆ? ಲಿಂಗಾಯತು, ಒಕ್ಕಲಿಗರು, ರೆಡ್ಡಿ, ಮರಾಠ, ಕ್ರಿಶ್ಚಿಯನ್, ಜೈನ್ ಆ್ಯಂಡ್ ಇನ್ನುಳಿದ ಸಮುದಾಯಗಳು ಬರ್ತವೆ. ಇವರ ಪಾಪ್ಯುಲೇಷನ್ ಹೈಯೆಸ್ಟ್ ಇದ್ರೂ ಕೂಡ ಇವರಿಗೆ ಹುದ್ದೆಗಳೇ ಸಿಗ್ತಾ ಇಲ್ಲ. ನೀವು ಹೇಳ್ಬೋದು, ಸರ್ ಇವರೆಲ್ಲ ಮುಂದುವರೆದಿದ್ದಾರೆ. No guys, please try to understand. ಈ ಜಾತಿಯವರು ಇದ್ದಾರೆ ಅಂದರೆ it doesn't mean that ಇವರೆಲ್ಲ ಸಿಕ್ಕಾಪಟ್ಟೆ ರಿಚ್ ಇದ್ದಾರೆ. ನೋ, ಇವರೊಳಗೂ ಬಹಳಷ್ಟು ಬಡವರಿದ್ದಾರೆ. ಅದಕ್ಕೆ ಈ ದೇಶಕ್ಕೆ ಆ ಥರದ ಪ್ರೈಮ್ ಮಿನಿಸ್ಟರ್, ಓಕೆ, ಆ ಥರದ CM ಬರೇ ಬಣ್ಣ ಮಾತಾಡಿ ತಾವು 1000 ಕೋಟಿ 500 ಕೋಟಿ ಆಸ್ತಿ ಮಾಡಿಕೊಂಡು ಆಮೇಲೆ ಬರೇ ಬಣ್ಣ ಬಣ್ಣದ ಮಾತನಾಡೋರು ಬೇಕಾಗಿಲ್ಲ. ಇವತ್ತು ನಾನು ನಮ್ಮ ದೇಶದಿಂದ ಯಾರಿಗೆ ಅಂಕಗಳು ಚೆನ್ನಾಗಿ ಬಂದಿದ್ದಾವೆ, ಯಾರಿಗೆ ಆ ಹುದ್ದೆಯನ್ನು ನಿಭಾಯಿಸಲಿಕ್ಕೆ ಎಬಿಲಿಟಿ ಇದೆ ಅಂಥವ್ರಿಗೆ ಹುದ್ದೆಗಳನ್ನು ಕೊಡ್ತೀನಿ, ಅಂಥವ್ರಿಗೆ ಅವಕಾಶಗಳನ್ನು ಕೊಡ್ತೀವಿ. ಎಸ್, ಶಿಕ್ಷಣದೊಳಗೆ ಕೊಡಲಿಬೇಕಾದ್ರೆ ಶಿಕ್ಷಣ ಕಲೀಲಿಕ್ಕೆ ನೋ ಪ್ರಾಬ್ಲಮ್, ಶಿಕ್ಷಣದ ಅವಶ್ಯಕತೆ ಇದೆ. ಶಿಕ್ಷಣದಲ್ಲಿ ಯಾರಿಗೆ ಬೇಕಾದವರಿಗೆ ಎಕ್ಸಾಮ್ಷನ್ ಕೊಡಲಿ. ಆದರೆ ಸರ್ಕಾರಿ ಹುದ್ದೆಗಳ ವಿಷಯಕ್ಕೆ ಬಂದಾಗ I think ಯಾರಿಗೆ ಎಬಿಲಿಟಿ ಇದೆಯೋ ಅವರಿಗೆ ಹುದ್ದೆಗಳು ಸಿಕ್ಕರೆ ಉಳ್ಕಿದವ್ರು ಸಫರ್ ಆಗೋದಿಲ್ಲ. ಇಲ್ಲಾಂದರೆ ಈ ಒಂದು ಯಾರಿಗೆ ಅಷ್ಟು ಎಬಿಲಿಟಿನೇ ಇಲ್ಲೋ ಆ ಹುದ್ದೆಯನ್ನು ನಿಭಾಯಿಸಲಿಕ್ಕೆ ಅಂಥವ್ರಿಗೆ ಇವತ್ತು ಈ ಹುದ್ದೆಗಳು ಸಿಗ್ತಾ ಇರೋದು that's very dangerous ಅಂತ ನನಗನ್ಸುತ್ತೆ ಗೈಸ್. ನಿಮ್ಮ ಅನಿಸಿಕೆ ಏನು? ನಿಮ್ಮ ನಿಮ್ಮ MLAಗಳಿಗೆ, ನಿಮ್ಮ ನಿಮ್ಮ ಡಿಸ್ಟಿಕ್ಕಲ್ಲಿ ಯಾರಿದ್ದಾರೆ, ಹೆಡ್ ಯಾರಿದ್ದಾರೆ, ಅವರಿಗೆ ದಯವಿಟ್ಟು ಇದನ್ನು ತಿಳಿಸ್ರಿ. ನನಗೂ ಕೂಡ ಒಬ್ಬರು ವಿದ್ಯಾರ್ಥಿ ಇದನ್ನು ಕಳಿಸಿದ್ದು, ಸರ್ ಈ ಥರ ಅನ್ಯಾಯ ಆಗ್ತಿದೆ ಅಂತ. ಅದನ್ನೆಲ್ಲ ಸ್ಟಡಿ ಮಾಡಿದಾಗ ನನಗೆ ಅನಿಸಿದ್ದು ಎಸ್, ಈ ಅನ್ಯಾಯವನ್ನು ರೋಸ್ಟರ್ ಪದ್ಧತಿ ಇವರು ಇಷ್ಟು ಅವೈಜ್ಞಾನಿಕವಾಗಿ ಮಾಡ್ತಾರೆ ಅಂದರೆ ಅಲ್ಲಿ ಯಾಕೆ ಸರ್ಕಾರದೊಳಗೆ ಕೂತಾರೋ? ಮತ್ತು ಪ್ರಾಮಿಸ್ ಮಾಡ್ಯಾರ ಸರ್ಕಾರಿ ಕೆಲಸ ದೇವರ ಕೆಲಸ, ನಾವು ಶ್ರದ್ಧಾ ಭಕ್ತಿಯಿಂದ ಮಾಡ್ತೀವಿ ಅಂತ. ಇದು ಆ ಶ್ರದ್ಧಾ ಭಕ್ತಿಯಿಂದ ಮಾಡೋದು? ನೀವೇ ಹೇಳ್ರಿಪ್ಪ ಗೈಸ್. ಓಕೆ, ಸೊ ನಿಮ್ಮ ಅನಿಸಿಕೆಯನ್ನು ತಿಳಿಸ್ರಿ. ಆಮೇಲೆ ನೀವು ಕೂಡ ಇದ್ರ ಬಗ್ಗೆ ಅವೇರ್ನೆಸ್ ಮೂಡಿಸ್ರಿ. ಆ್ಯಂಡ್ ನಿಮ್ಮ ಹತ್ತಿರದ ಜಿಲ್ಲಾ ಪಾಲಿಟಿಷಿಯನ್ಸ್ ಯಾರಿದ್ದಾರೆ ಅವ್ರಿಗೂ ಕೂಡ ತಿಳಿಸ್ಲಿಕ್ಕೆ ಪ್ರಯತ್ನ ಮಾಡಿರಿ. ಈ ಅನ್ಯಾಯ PC exam ಒಳಗೂ ಕೂಡ ಮುಂದುವರಿಬಾರ್ದು ಅನ್ನೋದು ನನ್ನ ಒಂದು ಅನಿಸಿಕೆ guys. Thank you so much for watching the video.